Guarantee guarantee guarantee, ಇದು Guarantee News. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಮಸ್ತೆ ವೀಕ್ಷಕರೇ, ನಾನು ಅಖಿಲೇಶ್ ದಬ್ಬೆಕಟ್ಟೆ. ರಾಜ್ಯದೆಲ್ಲೆಡೆ ಈಗ ಸದ್ದು ಮಾಡ್ತಿರೋದು ಅದೊಂದೇ ವಿಚಾರ, ಯಾವುದು ಗೊತ್ತಾ? ಪಂಚೆಯ ವಿಚಾರ. ನಿನ್ನೆ ಬೆಂಗಳೂರಿನ ಮಾಗಡಿ ರಸ್ತೆ ಸಮೀಪ ಇರುವಂತಹ ಜಿ ಟಿ ಮಾಲ್ಗೆ ಹಾವೇರಿ ಮೂಲದ ರೈತ ಒಬ್ರು ಫಕೀರಪ್ಪ ಎನ್ನುವಂಥವರು ಸಿನಿಮಾ ನೋಡಬೇಕು ಅಂತ ಮಾಲ್ಗೆ ಹೋಗ್ತಾ ಇದ್ರು. ಇನ್ನು ಮಾಲ್ ಎಂಟ್ರೆನ್ಸ್ ಅಲ್ಲಿ ಅವ್ರನ್ನ ತಡೆಯಲಾಯ್ತು. ಯಾವ ವಿಚಾರಕ್ಕೆ? ಕೈಯಲ್ಲಿ ಏನೋ ಅನುಮಾನಾಸ್ಪದ ವಸ್ತುಗಳನ್ನ ಹಿಡ್ಕೊಂಡು ಹೋಗ್ತಾ ಇದ್ರು ಅಥವಾ ಇನ್ಯಾವುದೋ ವಿಚಾರಕ್ಕಲ್ಲ, ಪಂಚೆಯನ್ನ ಧರಿಸಿದ್ರು ಅನ್ನುವ ಒಂದೇ ಒಂದು ಕಾರಣಕ್ಕೆ ಅಲ್ಲಿನ ಜಿ ಟಿ ಮಾಲಿನ ಸೆಕ್ಯೂರಿಟಿ ಅವರನ್ನ ತಡೀತಾರೆ. ಒಳಗಡೆ ಬರಂಗಿಲ್ಲ, ನಮ್ಮಲ್ಲಿ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇದೆ, ಪಂಚೆಯನ್ನ ತೊಟ್ಟು ಮಾಲ್ ಒಳಗಡೆ ಬರಂಗಿಲ್ಲ ಅಂತ ಹಾವೇರಿ ಮೂಲದ ರೈತನನ್ನ ತಡೆದು ಬಿಡ್ತಾರೆ. ಪಾಪ ವಯೋವೃದ್ಧವಾಗಿರುವಂತ ರೈತರಿಗೆ ಏನ್ ಮಾಡಬೇಕು ಅಂತ ಗೊತ್ತಾಗಿಲ್ಲ. ಫಕೀರಪ್ಪ ತನ್ನ ಮಗನ ಜೊತೆ ಹೋಗಿರ್ತಾರೆ ಸಿನಿಮಾನ ನೋಡಬೇಕು ಅಂತ. ಹೀಗಾಗಿ ಕಂಗೆಟ್ಟು ಸುಮಾರು ಅರ್ಧ ಗಂಟೆಗಳ ಕಾಲ ಮಾಲಿನ ಹೊರಗಡೆ ನಿಲ್ತಾರೆ. ಸೆಕ್ಯೂರಿಟಿ ಹತ್ರ ಪರಿಪರಿಯಾಗಿ ಕೇಳ್ತಾರೆ, ಸರ್ ನಾ ಒಳಗೆ ಹೋಗ್ಬೇಕ್ರಿ ಸರ, ಏನ್ ಮಾಡೋದು, ಈ ರೀತಿಯಾಗಿ ಪ್ರಶ್ನೆಯನ್ನ ಮಾಡ್ತಾರೆ. ಆದ್ರೆ ಮಾಲಿನ ಸೆಕ್ಯೂರಿಟಿ, ಬೆಂಗಳೂರಿನ ಜಿ ಟಿ ಮಾಲಿನ ಸೆಕ್ಯೂರಿಟಿ ಮಾತ್ರ ಒಪ್ಪೋದೇ ಇಲ್ಲ ಬಿಲ್ಕುಲ್ ಆಗಿ. ಸರ್ ಇಲ್ಲ, ಒಳಗಡೆ ಬಿಡಕ್ಕಾಗಲ್ಲ, ನಮ್ಮಲ್ಲಿ ರೂಲ್ಸ್ ಅಂಡ್ ರೆಗ್ಯುಲೇಷನ್ ಇದೆಯಂತೆ. ಇದೆಯಂತ ರೂಲ್ಸ್ ಅಂಡ್ ರೆಗ್ಯುಲೇಷನ್? ಪಂಚೆಯನ್ನ ಉಟ್ಟು ದೇಶವನ್ನ ಆಳಿದಂತಹ ಅಧಿಕಾರಿಗಳು ನಮ್ಮ ಹತ್ರ ಇದ್ದಾರೆ, ದೇಶವನ್ನ ಆಳಿದಂತಹ ಮಹಾನ್ ರಾಜಕೀಯ ವ್ಯಕ್ತಿಗಳಿದ್ದಾರೆ. ನಮ್ಮ ಅಣ್ಣವರು ಪಂಚೆಯ ಸಂಸ್ಕೃತಿಯನ್ನ ಎಲ್ಲೆಡೆ ಸಾರದಂಥವ್ರು. ಅದರ ಜೊತೆಯಲ್ಲಿ ನಮ್ಮ ಈಗಿನ ಮುಖ್ಯಮಂತ್ರಿ ಸಿ ಎಂ ಸಿದ್ದರಾಮಯ್ಯನವರು ಕೂಡ ಪಂಚೆಯನ್ನ ತೊಟ್ಟೆ ಸದನದಲ್ಲಿ ಮಿಂಚುತ್ತಾರೆ, ಗುಡುಗುತ್ತಾರೆ. ಹೀಗೆಲ್ಲ ಇರುವಾಗ ಈ ಪಂಚೆ ನಮ್ಮ ನಾಡಿನ ಸಂಸ್ಕೃತಿ. ನಾವಿರೋದೀಗ ಪ್ರಜಾಪ್ರಭುತ್ವದಲ್ಲಿ, ಯಾವ್ದಾದ್ರೂ ಬ್ರಿಟಿಷರ ಆಡಳಿತದಲ್ಲಿ ಇದೀವ. ಆದ್ರೆ ಇದೆಲ್ಲೋ ಆಗಿರೋ ವಿಚಾರವಲ್ಲ, ಎಲ್ಲೋ ಹೊರದೇಶದಲ್ಲಿ ಬೇರೆ ಬೇರೆ ಅಬ್ರಾಡಲ್ಲಿ ಆಗಿದ್ರೆ ಓ ಅಲ್ಲಿ ಏನೋ ಗೊತ್ತಿಲ್ಲ ಜನರಿಗೆ, ಮಿಸ್ ಆಗಿ ಇಂಥ ತಪ್ಪುಗಳು ಆಗಿರಬಹುದು ಅಂತ ಸುಮ್ಮನಿರಬಹುದು. ಆದ್ರೆ ನಮ್ಮ ರಾಜ್ಯದ ರಾಜಧಾನಿ ಬೆಂಗಳೂರಿನ ಹೃದಯ ಭಾಗದ ಜಿ ಟಿ ಮಾಲಲ್ಲಿ ಹೇಗಾಗುತ್ತೆ ಅಂತಂದ್ರೆ ಎಂಥ ಸ್ಥಿತಿ ಕಣ್ರಿ ಇದು. ಇದಿಷ್ಟೇ ಅಲ್ಲ, ಇದರ ಜೊತೆಯಲ್ಲಿ ಇತ್ತೀಚೆಗಷ್ಟೇ ಬೆಂಗಳೂರಿನ ಮೆಟ್ರೋದಲ್ಲೂ ಕೂಡ ಒಂದು ಪಂಚೆಯನ್ನ ಉಟ್ಕೊಂಡು ಬಟ್ಟೆಗಳು ಕೊಳಕಾಗಿದೆ ಅನ್ನೋ ಕಾರಣಕ್ಕೆ ಮೆಟ್ರೋ ಸಿಬ್ಬಂದಿ ಕೂಡ ಒಬ್ಬರನ್ನ ತಡೀತಾರೆ. ಈ ರೀತಿಯಾಗಿ ಅವಮಾನ ಮಾಡುವಂತ ಪ್ರಕ್ರಿಯೆ ಏನಿದೆಯಲ್ಲ, ಇದೇನು ನಮ್ಮ ರಾಜ್ಯದ ಬೆಂಗಳೂರಲ್ಲಿ ಹೊಸ್ತೇನಲ್ಲ. ಆದ್ರೂ ನಿಜವಾಗ್ಲೂ ಪ್ರಶ್ನೆ ಮೂಡುತ್ತೆ, ಪಂಚೆನೇ ಸಮಸ್ಯೆ ಆಗಿಬಿಟ್ಟಿದ್ಯಾ? ಯಾವುದೋ ಸಣ್ಣ ಸಣ್ಣ ತುಂಡು ತುಂಡು ಅಶ್ಲೀಲವಾಗಿರುವಂಥ ಬಟ್ಟೆಯನ್ನ ಹಾಕೊಂಡ್ರು ಕೂಡ ಯಾವುದೇ ರೀತಿಯಾದಂಥ ನಿಷೇಧ ಇಲ್ಲ. ನಮ್ಮ ರೈತರು ಪಂಚೆಯನ್ನ ತೊಟ್ಟು ಏನೋ ನೋಡಬೇಕು, ಮಾಲ್ಗೆ ಹೋಗಬೇಕು, ಸಿನಿಮಾ ನೋಡಬೇಕು ಅಂತ ಏನೋ ಅವರ ಖುಷಿಗೆ ಹೋಗಿರ್ತಾರೆ. ಆದ್ರೆ ಇದನ್ನ ತಡೆಯುವಂತ ಕೆಲಸ ಬೆಂಗಳೂರಿನ ಜಿ ಟಿ ಮಾಲಲ್ಲಿ ಆಗಿದೆ.
ಯಾವಾಗ ಈ ವಿಚಾರ ಬೆಳಕಿಗೆ ಬಂತು, ಇಡೀ ರಾಜ್ಯಾದ್ಯಂತ ರೈತ ಪರ ಸಂಘಟನೆಗಳಿರ್ಬೋದು, ಕನ್ನಡ ಪರ ಸಂಘಟನೆಗಳು ಆಕ್ರೋಶವನ್ನ ಹೊರಗಾಕ್ತಿದ್ದಾರೆ. ಇನ್ನು gt mall ಮುಂಭಾಗದಲ್ಲಿ ಪ್ರತಿಭಟನೆಯನ್ನ ಮಾಡ್ತಿದ್ದಾರೆ. ಇದನ್ನ ಎಲ್ಲರೂ ಕೂಡ ವಿರೋಧಿಸುವಂಥದ್ದೇ. ಯಾಕಂತಂದ್ರೆ ಮುಂದೆ ಇದೇ ರೀತಿಯಾದಂಥ ಪ್ರಕ್ರಿಯೆ ಆಗ್ಲೇಬಾರದು. ಪಂಚೆ ಈ ನಾಡಿನ ಸಂಸ್ಕೃತಿ ಅದು. ಪಂಚೆಯನ್ನ ತೊಟ್ಟು ಹೋಗ್ತಾರೆ ಅಂತಂದ್ರೆ ಅದೊಂದು ಚಂದ, ಅದೊಂದು ಗೌರವ. ಆದ್ರೆ ದಿನನಿತ್ಯ ಬಳಸುವಂತ ಪಂಚೆಯನ್ನ ಧರಿಸಂಗಿಲ್ವಂತೆ. ಆಗ ಅಂತ ಏನೋ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ಗಳು ಇದೆಯಾ? ತೋರಿಸಿ ಅಲ್ವಾ? ಇಲ್ಲ ತಾನೆ. ಇದೇ ವಿಚಾರ ಯಾವಾಗ ಸದ್ದು ಮಾಡ್ಲಿಕ್ಕೆ ಶುರುವಾಯಿತು, ಬೆಂಗಳೂರಿನ gt mall ಇನ ಅಲ್ಲಿನ ಉಸ್ತುವಾರಿ ಸುರೇಶ್ ಪ್ರತಿಕ್ರಿಯೆಯನ್ನ ಕೊಡ್ತಾರೆ. ಇನ್ನು ಎಲ್ಲರ ಹತ್ರ ಕ್ಷಮೆಯನ್ನ ಯಾಚಿಸ್ತಾರೆ. ಇದೇ ವಿಚಾರದ ಕುರಿತಂತೆ ಸಚಿವ ಆಗಿರುವಂತಹ ಸಂತೋಷ್ ಲಾಡ್ ಕೂಡ ಪ್ರತಿಕ್ರಿಯೆಯನ್ನ ಕೊಡ್ತಾರೆ. ಏನಂತ, ನಮ್ಮ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಜಿ ಅವರು ಕೂಡ ಪಂಚೆಯನ್ನೇ ತುಟ್ಟೆ ಇಡೀ ಸರ್ಕಾರವನ್ನ ನಡೆಸ್ತಿದ್ದಾರೆ, ಇಂಥ ಸ್ಥಿತಿ ಮುಂದೆ ಆಗಬಾರದು ಅಂತ ಅವರು ಕೂಡ ತೀವ್ರವಾಗಿ ವಿರೋಧವನ್ನ ವ್ಯಕ್ತಪಡಿಸ್ತಾರೆ. ಅಲ್ಲ, ಎಂಥ ವಿಪರ್ಯಾಸ ಅಂತ ಅಂದ್ರೆ, ಸಾವಿರಾರು ರೂಪಾಯಿ ಬೆಲೆ ಬಾಳುವಂತ ಪಂಚೆಯನ್ನ ಅದೇ ಐಷಾರಾಮಿ ಮಾಲ್ಗಳಲ್ಲಿ ಮಾರಾಟ ಮಾಡ್ತಾರೆ. ಆದ್ರೆ ಅದೇ ಪಂಚೆಯನ್ನ ತೊಟ್ಟು, ಲುಂಗಿಯನ್ನ ತೊಟ್ಟು ಮಾಲ್ ಒಳಗಡೆ ಹೋಗ್ಲಿಕ್ಕೆ ನಿಷೇಧ ಇದೆಯಂತೆ. ಬೆಂಗಳೂರಿನ gt mall ಅಲ್ಲಿ ಆದಂತ ಪರಿಸ್ಥಿತಿ ಇದು. ಇಂಥ ಪರಿಸ್ಥಿತಿಗಳು ದಿನೇ ದಿನೇ ಈ ರೀತಿಯಾದಂಥ ಪ್ರಕರಣಗಳು ಆಗ್ತಾ ಇದ್ರೆ ನಿಜವಾಗ್ಲೂ ಕೂಡ ಖಂಡನೀಯ, ಎಲ್ಲರೂ ಕೂಡ ಖಂಡಿಸಲೇಬೇಕು. ಪಂಚೆಯನ್ನೇ ತೊಟ್ಟು ಓಡಾಡ್ಲಿಕ್ಕೆ ಈ ರೀತಿಯಾಗಿ ನಿರ್ಬಂಧಗಳು ಹಾಕ್ತಾರಂತಂದ್ರೆ ನಾಳೆ ಇನ್ಯಾವುದೋ ವಿಚಾರಕ್ಕೆ ಈ ನಾಡಿನ ಅಸ್ಮಿತೆಯನ್ನ ಸಾರುವಂತ ಆಚಾರ ವಿಚಾರಗಳಿಗೆ ನಿರ್ಬಂಧನೆಗಳನ್ನ ಹಾಕೋದಿಲ್ಲ ಅನ್ನೋದ್ರಲ್ಲಿ ಎರಡು ಮಾತೇ ಇಲ್ಲ. ನಾಳೆ ಇನ್ಯಾವುದೋ ವಿಚಾರಗಳು ಹೇಳ್ತಾರೆ, ಹಾಗೆ ಬರಬಾರ್ದು, ಹೇಗೆ ಬರಬಾರ್ದು. ಇದು ಭಾರತ, ನಮಗೆ ಹೇಗೆ ಬೇಕು ಹಾಗೆ ಓಡಾಡ್ಬೋದು ಅಂತ ವ್ಯಕ್ತಿ ಸ್ವತಂತ್ರ ಈ ನಾಡಿನಲ್ಲಿದೆ, ಸಂವಿಧಾನ ಕೊಟ್ಟಿದೆ. ಆದ್ರೆ ಪಂಚೆಯನ್ನ ತೊಟ್ಟು ಹೋಗೋದಕ್ಕೆ ಈ ರೀತಿಯಾಗಿ ಮಾಲ್ ಸಿಬ್ಬಂದಿ, ಸೆಕ್ಯೂರಿಟಿ ಅವರೆಲ್ಲ ಅಡ್ಡ ತಡ್ತಾರಂತಂದ್ರೆ ಏನ್ ಏನ್ ಪರಿಸ್ಥಿತಿ ಇದು? ಇನ್ನಾದ್ರೂ ಎಚ್ಚೆತ್ತುಕೊಳ್ಳೇಬೇಕು. ಈಗಾಗಲೇ ಬಹಿರಂಗವಾಗಿ gt mall ಇನ ಉಸ್ತುವಾರಿ ಆಗಿರುವಂತಹ ಸುರೇಶ್ ಕ್ಷಮೆಯನ್ನ ಯಾಚಿಸಿದ್ದಾರೆ. ಇನ್ನು ಮುಂದೆ ಕೂಡ ಇಂಥ ಸ್ಥಿತಿ ಎಲ್ಲೂ ಕೂಡ ಆಗಬಾರದು. ಇದು ಕೇವಲ ಕರ್ನಾಟಕಕ್ಕೆ, ಬೆಂಗಳೂರಿಗೆ ಸೀಮಿತ ಅಲ್ಲ. ಪಂಚೆಯನ್ನ ತುಟ್ಟು ಓಡಾಡ್ಲಿಕ್ಕೆ ಎಲ್ಲೂ ಕೂಡ ನಿರ್ಬಂಧನೆಗಳು ಇಲ್ಲ. ಆದ್ರೂ ಕೂಡ ಇನ್ನು ಮುಂದೆ ಇಂಥ ಪರಿಸ್ಥಿತಿಗಳು ಎಲ್ಲೂ ಕೂಡ ಆಗಬಾರದು ಅನ್ನೋದು ಎಲ್ಲರ ಆಶಯವಾಗಿದೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.